ಕೊನೆಗೂ ಹೆಂಗೋ ಕಷ್ಟಪಟ್ಟು ನಾನೇ ಅಲ್ಲಿಂದ ಬಿಡಿಸ್ಕೊಂಡೆ. ನಂಗಂತೂ ಭಯ ಆಗಿತ್ತು, ಎಷ್ಟು ದಿನ ಈ ಮರದಲ್ಲೇ ಸಿಗಾಕೊಂಡು ನನ್ನ ಪ್ರಾಣ ಬಿಡ್ತಿದ್ನೋ ಅಂತ. ಸರಿ, ನೀನು ದೇವ್ರಿಗೆ ಧನ್ಯವಾದ ಹೇಳಿ ನೀನು ನಿನ್ ಮನೆ ಸೇರ್ಕೋ. ಏನಂದೆ ನೀನು ದೇವ್ರಿಗೆ ಧನ್ಯವಾದ ಹೇಳ್ಬೇಕಾ? ಹಾ, ಅದೇ ದೇವ್ರೇ ನಂಗೆ ಈ ವಿಚಿತ್ರ ಕೊಂಬ್ ಕೊಟ್ಟಿದ್ದು. ಅದ್ರಿಂದಾನೇ ನಾನು ಅವಾಗವಾಗ ಮರಗಳ ಮಧ್ಯೆ ಸಿಗಾಕೊಳ್ಳೋದು. ನಂತರದ್ದೇ ಬೇರೆ ಜಿಂಕೆ ಜೊತೆ ಹೋರಾಡ್ಬೇಕಾದ್ರೆ ಅವಾಗೂ ನಮ್ಮಿಬ್ರು ಕೊಂಬ್ ಸಿಗಾಕೊಂಡು ಕಷ್ಟ ಆಗುತ್ತೆ. ನಂಗಂತೂ ಆ ದೇವ್ರ ಮೇಲೆ ತುಂಬಾ ಕೋಪ ಬರುತ್ತೆ. ಅವನೇ ನಂಗೆ ಈ ಥರ ಮಾಡಿದ್ದು. ಹೌದಾ? ಹಾಗಾದ್ರೆ ಇವಾಗ ಹೇಳು, ನಿನ್ ಪ್ರಕಾರ ನೀನು ಬೇರೆ ಏನಾಗಿರ್ಬೇಕಿತ್ತು? ಒಂದು ಸುಂದರವಾದ ಪಕ್ಷಿ, ಗಾಳಿಯಲ್ಲಿ ಹಾರಾಡಕ್ಕೆ ಎರಡು ರೆಕ್ಕೆ. ಅವಾಗ ಊಟ ಕೂಡ ಸುಲಭವಾಗಿ ಸಿಗುತ್ತೆ. ಮತ್ತೆ ಪಕ್ಷಿಗಳ ರೆಕ್ಕೆ ಮರಗಳ ಮಧ್ಯೆನೂ ಸಿಗಾಕೊಳ್ಳೋದಿಲ್ಲ. ಹೌದಾ? ಹಾಗಾದ್ರೆ ನಿನ್ನ ಆಸೆ ಬೇಗ ನೆರವೇರ್ಲಿ.
ಹಂಗಂತೇಳಿ ಆ ಆಮೆ ಅಲ್ಲಿಂದ ಮೆತ್ತಗೆ ಹೋಗ್ಬಿಡುತ್ತೆ.
ಹೋಗ್ತಾ ಹೋಗ್ತಾ ತಮಾಷೆ ಮಾಡ್ಬಿಟ್ಟು ಹೋಗ್ತಾವನೆ. ಸರಿ, ಇವಾಗ ನಾನು ನನ್ನ ಗುಹೆ ಒಳಗೆ ಹೋಗಿ ಮಲ್ಕೊಂತೀನಿ. ತಲೆ ತುಂಬಾ ನೋವ್ತಿದೆ.
ಅದು ಹಂಗಂತ ಹೇಳ್ಕೊಂಡು ಅದರ ಗುಹೆಗೆ ಹೋಗುತ್ತೆ.